ನಮಸ್ಕಾರ, ನಾನು ಗೋನ್ವಾರ್ ಕಿಷನ್ ರಾವ್, ಹೈದರಾಬಾದಿನಿಂದ. ಪ್ರಾಚಾರ್ಯ ಎಚ್ಚೆಸ್ಕೆ ಅವರ ಶತಮಾನೋತ್ಸವದ ಸಂದರ್ಭದಲ್ಲಿ ಎಚ್ ಎಸ್ ಕೆಯವರ ಕಾವ್ಯ ಅಭಿಯಾನದ ಅಂಗವಾಗಿ ನಾನು ಅವರ ತಿಂಗಳೂರಿನ ತೇರು ಕವನ ಸಂಕಲನದ ಕಣ್ಣು ಮುಚ್ಚಾಲೆ ಕವನವನ್ನು ವಾಚಿಸಲಿದ್ದೇನೆ. ಕಣ್ಣು ಮುಚ್ಚಾಲೆ ಬಾನಿನಂಗಳಿನಲ್ಲಿ ನಡೆಯುವ ಒಂದು ಮೇಲಾಟ ಎನ್ನುತ್ತಾರೆ ಕವಿ. ರಾಹು ಕೇತುಗಳಿಂದ ಉಂಟಾಗುವ ಸೂರ್ಯ ಚಂದ್ರ ಗ್ರಹಣಗಳ ಬಗ್ಗೆ ಮತ್ತು ಚಂದ್ರ ಮತ್ತು ಸೂರ್ಯರನ್ನು ಕಾಡಿದ ಭಗವಾನ್ ಕೃಷ್ಣ ಮತ್ತು ಹನುಮಾನ್ ಇವರ ಬಗ್ಗೆಯೂ ಒಂದು ರೀತಿಯ ವ್ಯಂಗ್ಯಾತ್ಮಕವಾದಂತಹ ನೋಟವನ್ನು ಕವಿ ಹರಿಸಿದ್ದಾರೆ. ಆಶಾಭಾವನೆಯೊಂದಿಗೆ ಮುಕ್ತಾಯವಾಗುವ ಕವನ ಸಂಕೇತಗಳಿಂದ ಪ್ರತಿಮೆಗಳತ್ತ ಸಾಗುವುದು ಒಂದು ವಿಶಿಷ್ಟತೆ. ಪ್ರಾಚಾರ್ಯ ಎಚ್ಚೆಸ್ಕೆ ಅವರ ತಿಂಗಳೂರಿನ ತೇರು ಕವನ ಸಂಕಲನದ ಕವಿತೆ, ಇದರ ಶೀರ್ಷಿಕೆ ಕಣ್ಣು ಮುಚ್ಚಾಲೆ. ಬಾನಿನಂಗಳದಲ್ಲಿ ಚೆಲ್ಲಾಟ ಮೇಲಾಟ, ರುಂಡ ಮುಂಡ ಜೋಡಿ ಸೂರ್ಯ ಚಂದ್ರರ ಕಾಡಿ ಓಡಿ ಹಿಡಿಯುವ ಕೋಡಿ ಆಗಸದ ಮೋಡಿ. ನಿಶೆಯ ಬೋಗೋಣಿಯಲ್ಲಿ ಕೈಗೆ ಸಿಲುಕದ ಓಡಿ ಮೋಡದಲ್ಲಿ ಮರೆಯಾದ ಚಂದ್ರನ ಸೋಕಿ ತಾಕಿ ನುಂಗಿಬಿಡುವಾಸೆ. ಒಮ್ಮೆ ರಾಹುವಿಗೆ ಇನ್ನೊಮ್ಮೆ ಕೇತುವಿಗೆ ನೆರಳು ಬೆಳಕಿನ ಲಾಳಿಯಲ್ಲಿ ಸಿಲುಕಿದ ಚಂದ್ರ ಮ್ಲಾನ ದುಮ್ಮಾನ. ಸೂರ್ಯನನ್ನೂ ಬಿಡದ ರಾಹುಕೇತು ದ್ವೇಷ ನೆಳಲ ರಾಕ್ಷಸ. ತೆರೆದ ಬಾಯಿ ಪಿಪಾಯಿ ಕಪ್ಪನೆ ಬಾಲ ಬೀಸಿ ಓಮದುದ್ದಗಲಕ್ಕೂ ಹಾಡ ಹಗಲೇ ನೇದ ಇರುಳ ಕತ್ತಲ ಜಾಲ. ಕ್ಷಣದಲ್ಲೇ ಎಲ್ಲೆಲ್ಲೋ ಬಟಾಬಯಲಂಧಕಾರ, ಎಲ್ಲ ಮಸಿ ಚಿತ್ತಾರ. ಮನೆ ಮಹಲು ಗಿಡ ಗಂಟೆ ಕೋಟೆ ಕೊತ್ತಳ ಗೋಪುರ ಹಕ್ಕಿಗಳ ತಬ್ಬಿಬ್ಬು ಮಂಪರ. ಗೂಡು ಸೇರುವುದಕ್ಕೆ ಆತುರ. ಅಂಧಕಾರ ತನ್ನ ನೀಳ್ಗಳ ತೋಳ್ಗಳ ತಾಚಿ ಸುತ್ತ ಕತ್ತಲೆಯ ಮಂಕುಬೂದಿಯ ಚಲ್ಲಿ ಗೋಳಿಡುವ ಹುನಾರ. ಸೈಂಧವನ ಕೊಲ್ಲಿಸಲು ಕೃಷ್ಣತಂತ್ರ ಅಥವಾ ತನ್ನ ಹಿಡಿಯಲು ಬಂದ ಹನುಮನ ಕಪಾಳಕ್ಕೆ ಸೂರ್ಯ ಬಿಗಿದದ್ದಕ್ಕೆ ವಾನರ ಪ್ರತೀಕಾರ. ಬದಲಾದ ಚಿತ್ರ, ಕಪ್ಪು ಕರದೆಯ ಮೇಲೆ ಬೆಳಕುಗಳ ಬೊಟ್ಟು, ನಿರಾಶೆಯ ನಡುವೆಯೇ ಆಸೆಯ ಹನಿ, ಮೆಲ್ಲ ಮೆಲ್ಲನೆ ಕರಗಿ ಹೋಗುತ್ತಿದೆ ಮಬ್ಬು. ಕಪ್ಪು ತಟ್ಟೆಯ ಸುತ್ತ ಹೊನ್ನಿನ ಬಳೆ, ಬಂಗಾರದ ವಜ್ರದುಂಗುರಕ್ಕೆ ವಜ್ರ ಹರಳು. ಮತ್ತೆ ಹಬ್ಬಿದ ಬಿಸಿಲು, ಬೀಸುತ್ತಿದೆ ಸುಳಿಗಾಳಿ, ಬಂತು ಜೀವ, ಅರಳಿದ ಅಲರುಗಳೆಲ್ಲ ಥಟ್ಟನಂತರ್ಧಾನ. ಹಗಲು ಮೂಡಿರುವಾಗ ಕನಗಿನೆದೆ ಕೆಲಸ. ನಮಸ್ಕಾರ.